ನಮಸ್ಕಾರ ವೀಕ್ಷಕರೇ, SHREE NEWS ಕನ್ನಡಗೆ ಸ್ವಾಗತ. ನಾನು ಅಶ್ವಿನಿ.
ಇದಕ್ಕೆ ಎರಡು ಕಾರಣ ಇದೆ. ಒಂದು, ಹಿಂದಿನ ಸರ್ಕಾರ BJP ಸರ್ಕಾರ ಬಂದಾಗ ಅವರು PPP ಮಾಡೆಲನ್ನು ಇಂಟ್ರೊಡ್ಯೂಸ್ ಮಾಡಬಾರ್ದಾಗಿತ್ತು. ಮತ್ತು ಸನ್ಮಾನ್ ಸಿದ್ದರಾಮಯ್ಯನವರು 14-15ರಲ್ಲಿ ಘೋಷಣೆ ಮಾಡಿದರು, ಪ್ರತಿ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ. ಇದಕ್ಕೆ ಎರಡು ಕಾರಣ ಇದೆ. ಒಂದು, ಹಿಂದಿನ ಸರ್ಕಾರ BJP ಸರ್ಕಾರ ಬಂದಾಗ ಅವರು PPP ಮಾಡೆಲನ್ನು ಇಂಟ್ರೊಡ್ಯೂಸ್ ಮಾಡಬಾರ್ದಾಗಿತ್ತು. ಮತ್ತು ಸನ್ಮಾನ್ ಸಿದ್ದರಾಮಯ್ಯನವರು 14-15ರಲ್ಲಿ ಘೋಷಣೆ ಮಾಡಿದರು, ಪ್ರತಿ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ.